ಎಲ್ಲ ಮುಚ್ಕೊಂಡೈತಾ ಗೊತ್ತಿಲ್ಲ. ಒಂದು ವಾರದ ಹಿಂದ್ಗಡೆನೇ ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಈಗ ಮೆಸೇಜ್ ಬರ್ತಾವೆ, ಅದು ತೋರಿಸ್ತೀನಿ ಬರ್ರಿ ನೀವು. ಮತ್ತು ನಾಗರಿ ಮತ್ತು ನಿಮ್ಮ ಕಡೆ ಅಂತೀರ ಬೋರಂಗಿ. ನಮಸ್ಕಾರ ಎಲ್ಲ ಜವರ್ ಮಂದಿ, ಹೆಂಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವಂತೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಂಗಳೂರಲ್ಲಿಲ್ಲ, ನಮ್ಮ ಊರಿಗೆ ಬಂದಿದ್ದೀನಿ. ಒಂದು ಊರಿಗೆ ಬಂದು ಒಂದು ವಾರ ಆಯಿತು. ಒಂದು ವಾರದ ಹಿಂದ್ಗಡೆನೇ ತೋರಿಸ್ಬೇಕು ಅಂದ್ಕೊಂಡಿದ್ದೆ ಈ ಗುಡ್ಡ ಪೂರ್ತಿ. ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಜಾಸ್ತಿ ಗುಡ್ಡ ಇದ್ದಾವೆ, ತೋರಿಸ್ಬೇಕಂತ ಅಂದ್ಕೊಂಡಿದ್ದ. ಯಾಕೆಂದರೆ ಒಂದು ವಾರದ ಹಿಡಿದು ಚಿಟಿ ಚಿಟಿ ಮಳೆ ಬರ್ತಾಯಿತ್ತು. ನಮ್ಮ ರೋಡ್ ಮೊದಲೇ ಸರಿ ಇಲ್ಲ, ಈ ಕಡೆ ಇದೆ ರೋಡು, ಇದು ಸರಿ ಇಲ್ಲ. ಇವಾಗ ನಾನು ಈ ಕಡೆ ಹೋಗ್ಬೇಕು. ಇವಾಗೆಲ್ಲ ಮಳೆ ಗಿಳೆ ಇವತ್ತೇನಿಲ್ಲ, ನಿನ್ನೆ ಎಲ್ಲ ಚಿಟಿ ಚಿಟಿ ಮಳೆ ಇತ್ತು, ಪೂರ್ತಿ ರಾಡಾಗಿತ್ತು. ಇವಾಗ ಬರ್ರಿ ಈ ಗುಡ್ಡಕ್ಕೆ ತೋರಿಸ್ತೀನಿ. ಈ ಥರ ಮಾಡಿದ್ದೀನಿ. ಇವಾಗ ಫ್ರಂಟ್ ವಿಡಿಯೋ ಮಾಡ್ಬೇಕಂದ್ರೆ ಬೈಕಿಗೆ ಈ ಥರ ಹಾಕಿದ್ದೀನಿ ಸೆಲ್ಫಿ ಸ್ಟಿಕ್ ತೊಗೊಂಡು. ನಮ್ದಂತೂ ಗೋಪುರ ಇಲ್ಲ, ನೋಡೋಣ, ಅದನ್ನೂ ಟೈಮ್ ಬರಬೇಕು ಗೋಪುರ ತೊಗೊಳ್ದು. ಈ ಥರ ಹಾಕಿದ್ದೀನಿ, ಫ್ರಂಟ್ ವಿಡಿಯೋ ಮಾಡ್ಕೋ ತೊಗೋಣ ಬನ್ನಿ. ಇವಾಗಂತೂ ಇವಾಗ ಮೇಲ್ಗಡೆ ಬಂದಿದ್ದೀವಿ. ಸರಿಯಾಗಿ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ನಾನು ಜಾಸ್ತಿ ಮಾತಾಡಲ್ಲ, ಬರೀ ವಿಡಿಯೋ ತೋರಿಸ್ತೀನಿ, ಬರೀ ಸಾಂಗ್ ಹಾಕಿಡ್ತೀನಿ. ಯಾಕೆಂದರೆ ಸ ಜಾಸ್ತಿ ಗಾಳಿ ಇದೆ, ನನ್ನ ಸೌಂಡ್ ಮಾತು ಕೇಳಿಸಲ್ಲ. ನಾನು ಯಾಕಪ್ಪ ಅಂದರೆ ನಂದು ವೈರ್ಲೆಸ್ ಮೈಕು ನೀರಲ್ಲಿ ಬಿದ್ದು ಹಾಳಾಗೋಯ್ತು. ಅದಕ್ಕೆಲ್ಲ ಪೂರ್ತಿ ಮೇಲ್ಗಡೆ ಹೋದ್ರೆ ಗಾಳಿ ಸೌಂಡ್ ಬರ್ತೈತಿ, ಈ ಕಡೆ ತಳಗಡೆ ಬಂದರೆ ಏನಿಲ್ಲ ಅಷ್ಟೊಂದು. ಇವಾಗ ನಾವು ಇಲ್ಲಿ ಮೊದಲೆಲ್ಲ ಸಣ್ಣವರಿದ್ದಾಗ ಎಮ್ಮೆ ಕಾಯ್ದಿದ್ದೀವಿ, ಇವಾಗೇನು ದೊ ಏನಿಲ್ಲ, ಇವಾಗೂ ಕಾಯ್ತಾ ಇದ್ದೀವಿ. ಅಂದರೆ ಇವಾಗ ಬೆಂಗಳೂರು ಗಿಂಗ್ಳೂರು ಸೇರ್ಕೊಂಡಿದ್ದೀವಲ್ಲ, ಅದಕ್ಕೆಲ್ಲ ಕಾಯೋಕ್ಕಾಗ್ತಾಯಿಲ್ಲ. ರಜಾ ಇದ್ದಾಕರ ಲಾಕ್ಡೌನಲ್ಲಿ ಎಲ್ಲ ಕಾಯ್ದಿದ್ದೀವಿ. ಬರ್ರಿ ಇವತ್ತೊಂದು ಒಂದು ಪ್ಲೇಸ್ ತೋರಿಸ್ತಿದ್ದೀನಿ. ನಾನು ಸಣ್ಣವ್ನು ಹಿಡ್ದಕ್ಕರು ಮಳೆಗಾಲದಲ್ಲಿ ಅಲ್ಲಿ ಒಂದು ಒಂದು ಗ್ಲಾಸ್ ನೀರರೇ ಇರ್ತಿತ್ತಲ್ಲಿ. ಇವಾಗ ಇದೇ ಇಲ್ಲ ಗೊತ್ತಿಲ್ಲ, ಇವಾಗ ಜಾಸ್ತಿ ಮಳೆ ಆಗಿಲ್ಲ ಈ ವರ್ಷ. ಎಲ್ಲಿ ಹೋಯ್ತು ಅದು ಪ್ಲೇಸು ನನಗೆ ಗೊತ್ತಾಗ್ತಾ ಇಲ್ಲ, ಅದು ಗಿಡ ಎಲ್ಲಿದೆ ಅಂತ. ಏನು ಕಡಿದ್ರ ತೋರಿಸ್ತೀನಿ ಬನ್ನಿ. ಆ ಗಿಡದಲ್ಲಿ ಚೂರು ಮಳೆಗಾಲ ಬಂದು ಅಂದರೆ ಆಯಿತು, ಒಂದು ಗ್ಲಾಸರೇ ನೀರು ಇದ್ದೇ ಇರ್ತೈತಿ. ಮತ್ತು ಇನ್ನೊಂದು ಅಲ್ಲಿ ನಮ್ದು ಆ ಕಡೆ ಒಂದು ಚಿಕ್ಕ ಬಾವಿ ಇದ್ದಂಗಿತ್ತು ಮಳೆಗಾಲದಲ್ಲಿ. ಅಂದರೆ ನಾವು ದನ ಕಾಯೋಕೆ ಇಲ್ಲಿ ಬಂದಾಕ್ರ ಅಲ್ಲೇ ಕುಡಿಯೋದು ಜಾಸ್ತಿ ನೀರು, ಅಲ್ಲಿ ಕುಡ್ದು ಆಟ ಆಡಿ. ಆವಾಗ ಎಲ್ಲೈತೆ ಗೊತ್ತಾಗಲ್ಲ ಪ್ಲೇಸ, ನಮಗೆ ಏನು ಕನ್ಫ್ಯೂಸ್ ಆಗೈತೆ ಆ ಗಿಡ.
ಇಲ್ಲ, ಇಲ್ಲೇ ಎಲ್ಲೋ ಇತ್ತು, ಒಂದು ಗಿಡ ಇತ್ತು. ಚೂರು ಮಳೆ ಆಯ್ತು ಅಂದ್ರೆ ಆಯಿತು, ನೀರು ಇರ್ತಿತ್ತು. ಇವಾಗ ಇದೇ ಇಲ್ಲೋ ಗೊತ್ತಿಲ್ಲ. ಬನ್ನಿ, ಇವಾಗ ಹೊರಟಿದ್ದೀನಿ ಅಲ್ಲಿಗೆ ನೋಡೋಕೆ. ಎರಡು ಪ್ಲೇಸ್ ತೋರಿಸ್ತೀನಿ. ನನಗೆ ಇಷ್ಟ ಆಗಿದ್ದು ಎರಡೇ ಎರಡು ಪ್ಲೇಸು. ಒಂದು ಸಣ್ಣವನಿಂದ ಅಲ್ಲಿ ಬಾವಿ ಹೊಡೆದಿದ್ದೀವಿ, ಚಿಕ್ಕದು. ಇವಾಗೆಲ್ಲ ಮುಚ್ಕೊಂಡಿದೆ, ಇವಾಗ ಯಾರೂ ಹೋಗಲ್ಲ. ಯಾರಾದರೂ ನಮ್ಮ ಕಡೆ ಹುಡುಗರು ಯಾರಾದರೂ ಹೋಗಿದ್ರೆ ಮತ್ತೆ ಕೆದ್ರಿ ನೀರು ಕುಡಿಯೋದು ಹಿಂಗೆ ಮಾಡ್ತಿದ್ರು. ಇವಾಗ ಎಲ್ಲೈತಿ ಗೊತ್ತಾಗ್ತಾ ಇಲ್ಲ, ಅದು ಗಿಡ ಎಲ್ಲಿದೆಯೋ ಗೊತ್ತಿಲ್ಲ. ಏನೆಲ್ಲ ಮುಚ್ಚಿದೆ ಇಲ್ಲಿ ಎಲ್ಲ. ಸುಮಾರು ಬೈನ್ ಗಿಡ ಇದೆ, ಬೈನ್ ಗಿಡದಲ್ಲಿ ಇತ್ತು. ಹುಡುಕ್ತಾ ಇದ್ದೀನಿ ಯಾವ ಗಿಡ ಏನೆಲ್ಲ ಮುಚ್ಕೊಂಡೈತಾ ಗೊತ್ತಿಲ್ಲ. ಯಾವ ಥರ ಇತ್ತು ಅಂದರೆ, ಈ ಗಿಡ ಇದೆಯಲ್ಲ, ಈ ಗಿಡ ಇಲ್ಲಿ ಸೆಂಟ್ರಲ್ಲಿ ಗ್ಯಾಪ್ ಇತ್ತು. ಗ್ಯಾಪ್ ಇದ್ದರೆ ನೀರು ಇರ್ತಿತ್ತು ಯಾವ ಎನಿ ಟೈಮ್ ಯಾವಾಗಲೂ. ಇವಾಗ ಎಲ್ಲಿ ಸಿಗ್ತಾ ಇಲ್ಲ ಗಿಡ, ಹುಡುಕ್ತಾ ಇದ್ದೀನಿ, ಎಲ್ಲಿದೆಯೋ ಗೊತ್ತಿಲ್ಲ. ಇದು ತೋರಿಸಲಿಲ್ಲ, ಇನ್ನೊಂದು ತೋರಿಸ್ತೀನಿ ಜಾಗ. ಅದು ಏನು ಮುಚ್ಚೋಗೈತೋ ಗೊತ್ತಿಲ್ಲ. ಸಣ್ಣವರಿದ್ದಾಗ್ರೆ ಪತಿ ಹುಡುಕ್ತಾ ಇದ್ದೀನಿ ಗುಡ್ಡ ರೌಂಡ್. ಇವಾಗ ಹೆಂಗೆ ತಿರುಗ್ತಾ ಇದ್ದೀವಲ್ಲ, ಇವಾಗಲೂ ಆವಾಗೂ ಎಮ್ಮಿ ಕೈ ಹಾಕ್ರೆ ಹಿಂಗೆ ರೌಂಡ್ ಹೊಡಿತಾ ಇರ್ತಿದ್ದೀವಿ. ಎಲ್ಲೋ ಗಿಡ ಎಲ್ಲದೋ ಯಾರಿಗೂ ನನ್ನ ಗಿಡ ಸಿಗ್ತಾ ಇಲ್ಲ. ಅದು ಏನೇನೋ ಕಡ್ದಿದ್ದಾರೋ ಎಲ್ಲೂ ಗೊತ್ತಿಲ್ಲ. ಯಾವ ಥರ ಇತ್ತಂದರೆ ಪೂರ್ತಿ ಗಿಡ ಸೆಂಟ್ರಲ್ ಅಷ್ಟೇ, ಹ್ಞೂ ಎಲ್ಲಿ ಸಿಗ್ತಾ ಇಲ್ಲ. ಈ ಬೈನ್ ಗಿಡಕ್ಕೂ ಬಂದೆ, ಎಲ್ಲಿ ಸಿಗ್ತಾ ಇಲ್ಲ. ಯಾವ ಥರ ಅಂದರೆ ಇಲ್ಲೆಲ್ಲ ಹೋಳು, ಇಲ್ಲಿ ನೀರು ಸೆಂಟ್ರಲ್ ನೀರು ಇರ್ತೈತಿ ಎನಿ ಟೈಮ್. ಮಳೆಗಾಲದಲ್ಲಿ ಎನಿ ಟೈಮ್ ನೋಡ್ತಾ ಇದ್ದೆ, ಇವಾಗ ಸಿಗ್ತಾ ಇಲ್ಲ. ಬರೀ ಅಲ್ಲೊಂದು ಪೂರ್ತಿ ಮೇಲ್ಗಡೆ ಒಂದು ಇದು ಇದೆ. ಚಿಕ್ಕವ್ರಿದ್ದಾಕ್ರೆ ಎಲ್ಲ ಅಡ್ಡಿ ಅಲ್ಲಿ ನೀರು ಕುಡಿತಾ ಇದ್ದೀವಿ, ಅಲ್ಲೇ ಊಟ ಮಾಡಿ ಆಟ ಆಡುತ್ತಿದ್ದೀವಿ ಎಮ್ಮೆ ಗಿಮ್ಮೆ ಕಾಯ್ಕೊಂಡು. ಬರ್ರಿ ಇವಾಗ ಮೇಲ್ಗಡೆ ಅದೇ ತೋರಿಸ್ತೀನಿ, ಎಲ್ಲಿ ಸಿಗ್ತಾ ಇಲ್ಲ ಅದು. ಸುಮಾರು ಬೈನ್ಗಡೆ ಇದ್ದಾವೆ, ಎಲ್ಲಿ ಮುಚ್ಚೋಗಿದೆ ಅಂತ ಗೊತ್ತಿಲ್ಲ ನನಗೂ, ಅಷ್ಟು ಸಿಗ್ತಾನೂ ಇಲ್ಲ ಅದು. ಸಣ್ಣವ್ರಿದ್ದಾಗ್ರೆ ಭಾಳ ಓಡಾಡಿದೀವು, ಇಂಥ ಗಿಡದಾಗ ಭಾಳ ಜೇನು ಬಿಡಿಸಿದೀವು. ಮತ್ತು ನಾಗರಿ ಮತ್ತು ನಿಮ್ಮ ಕಡೆ ಅಂತೀರ ಬೋರಂಗಿ ಜಾಸ್ತಿ ಗಿಡದಲ್ಲಿ ಸಿಗ್ತಿತ್ತು. ಅದು ಡಿಫ್ರೆಂಟ್ ಬೆಣ್ಣೆ ನಾಗರಿ, ಗಾಸ್ಲೆಟ್ ನಾಗರಿ ತುಂಬ ತುಂಬ ಭಾಳ ಹುಡ್ಕಾಡಿ ಆರ್ಸೋದೇ ಆರ್ಸೋದು ಆರ್ಸೋದೇ ಆರ್ಸೋದು. ಇವಾಗ ಮೇಲ್ಗಡೆ ಬಂದೀನಿ. ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತದಿಲ್ಲ ಗೊತ್ತಿಲ್ಲ, ಜಾಸ್ತಿ ಗಾಳಿ ಇದೆ, ಅದಕ್ಕಲ್ಲಿ ಕ್ಲಿಯರಾಗಿ ಕೇಳಿಸಲ್ಲ. ಬನ್ನಿ ಇವಾಗ ಅಲ್ಲೊಂದು ಕೆರೆ, ಇದು ಒಂದು ಸಣ್ಣದು ಹೇಳಿದಲ್ಲ ನೀರಿಂದು. ಇವಾಗ ಬಂದಿದ್ದೀವಿ ಬೈಕ್ ಮನೆಗೆ, ಇದೇ ಪ್ಲೇಸು ತೋರಿಸ್ತಾ ಇದ್ದೀವಿ ನೋಡಿ, ಇದೇ ಪ್ಲೇಸ್ ನಮ್ಮದು. ಇವಾಗೇನು ಮಳೆಗಾಲದಲ್ಲಿ ಈ ವರ್ಷ ಯಾಕೋ ಜಾಸ್ತಿ ಮಳೆ ಆಗಿಲ್ಲ. ಜಾಸ್ತಿ ಮಳೆ ಆದರೆ ಇಲ್ಲೇ ನೀರು ಬರ್ತಿತ್ತು. ಆ ಗಿಡ ಅಂತೂ ಸಿಗ್ಲಿಲ್ಲ, ಇದಾದರೂ ಸಿಕ್ಕಿದೆ. ಆದರೂ ಇಲ್ಲಿ ನೀರು ಖಾಲಿ ಆಗಿದೆ, ನೀರಂತೂ ಇಲ್ಲ, ಎಲ್ಲ ಮಳೆ ಆಗಿ ಇಲ್ಲೆಲ್ಲ ನೀರು ಖಾಲಿ ಆಗಿದ್ದಾವೆ. ಆವಾಗ ನಾವು ಚಿಕ್ಕವರಿದ್ದಾಗ ಇಲ್ಲೇ ಆಡ್ತಿದೀವಿ ನೋಡಿ ಇವಾಗ.
ಇಲ್ಲ ಅದಕ್ಕಲ್ಲೇ ಇವಾಗ ಈ ಪ್ಲೇಸಲ್ಲಿ ಬಂದಿದ್ದೀವಿ. ಇಲ್ಲಿ ನೀರು ಖಾಲಿ ಇದೆ ನೋಡಿ ಪ್ಲೇಸ್. ಇಲ್ಲಿ ಚೂರು ಮಳೆಗಾಲದಲ್ಲಿ ಆಡಿದ್ರೆ ಇಲ್ಲಿ ಆಟ ಆಡ್ತಿದ್ವಿ ನಾವು ಆವಾಗ. ಈ ಕಡೆ ಎಲ್ಲ ಪೂರ್ತಿ ಇಲ್ಲೆಲ್ಲ ಇವಾಗ ಇವಾಗಂತೂ ಮಳೆ ಇಲ್ಲ. ಆ ಕಡೆ ಎಲ್ಲ ಎಮ್ಗಳು ಬಿಟ್ಟು ಇಲ್ಲೇ ಆಟ ಆಡ್ತಿದ್ದೀವಿ. ಇವಾಗಂತೂ ನೀರು ಖಾಲಿ ಆಗೈತಿ. ಇಲ್ಲೇ ಆಟ ಆಡಿ ಊಟ ಗೀಟ ಮಾಡಿಕೊಂಡು ಆಮೇಲೆ ಹೋಗ್ತಿದ್ದೀವಿ. ಇವಾಗ ಮೇಲ್ಗಡೆ ಇದ್ದೀವಿ, ಜಾಸ್ತಿ ಗಾಳಿ ಐತಿ. ನಾನು ಸರಿಯಾಗಿ ಮಾತಾಡೋದು ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ. ಇವಾಗ ಆ ಕಡೆ ಎಲ್ಲ ತೋರಿಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಒಂದು ಕಡೆ ಇತ್ತು, ಅದು ಸಿಗಲಿಲ್ಲ. ಈ ಕಡೆ ನಾವು ಸಣ್ಣದ್ರಲ್ಲಿ ಆಟ ಆಡ್ತೀವಿ, ಇದರಲ್ಲಿ ನೀರಿಲ್ಲ. ಇವಾಗ ಆ ಕಡೆ ಹೋಗೋಣ ಬನ್ನಿ, ಆ ಕಡೆ ತೋರಿಸ್ತೀನಿ. ಇವಾಗ ಆ ಕಡೆ ಗುಡ್ಡ ತೋರಿಸಿದ್ದೀನಿ, ಈ ಕಡೆನೂ ತೋರಿಸಿದ್ದೀನಿ. ಇಲ್ಲಿ ಸುಮಾರು ಗುಡ್ಡಗಳಿದ್ದಾವೆ, ಪ್ರತಿಯೊಂದು ಗುಡ್ಡಕ್ಕೂ ಒಂದೊಂದು ಹೆಸರಿದ್ದಾವೆ. ಆ ಕಡೆ ಹುಲಿಗುಡ್ಡ, ಮಲ್ಕೋದರ್ ಗುಡ್ಡ, ಈ ಕಡೆ ಇಲ್ಲೇ ಇದೆ ಪಕ್ಕ ಮಾಳಿಂಗರಾಯ ಗುಡ್ಡ ಅಂತ ತುಂಬ ಇದ್ದಾವೆ. ನಿಮಗೆ ಇವಾಗ ತೋರ್ಸೋಕ್ಕಾಗಲ್ಲ, ಇವಾಗ ಒಂದು ಜರ ನನ್ನ ಕೆಲಸ ಜಾಸ್ತಿ ಇದ್ದಾವೆ, ತೋರ್ಸೋಕ್ಕಾಗಲ್ಲ. ಒಂದು ಒಂದು ಆರು ತಿಂಗಳು ಆದಮೇಲೆ ನಿಮ್ಮ ಪಕ್ಕ ತೋರಿಸಿ ತೋರಿಸ್ತೀನಿ. ಯಾವ ಥರ ಅಂದರೆ ನೈಟ್ ಕ್ಯಾಂಪ್ ಮಾಡ್ಕೊಂಡು ಇಲ್ಲೇ ತೋರಿಸ್ತೀನಿ, ಅಡುಗೆ ಗಿಡ್ಗೆ ಮಾಡಿಕೊಂಡು. ಇಲ್ಲಿ ಏನು ಸುತ್ತಮುತ್ತ ಎಲ್ಲ ಗುಡ್ಡಗಳಿದ್ದಾವೆ, ಒಂದು ನಾಲ್ಕು ಗುಡ್ಡು ನೈಟ್ ಕ್ಯಾಂಪ್ ಮಾಡ್ಕೊಂಡು ಅಡುಗೆ ಗಿಡ್ಗೆ ಮಾಡ್ಕೊಂಡು ತೋರಿಸೇ ತೋರಿಸ್ತೀನಿ, ಪಕ್ಕ ತೋರಿಸೇ ತೋರಿಸ್ತೀನಿ, ಮಿಸ್ ಮಾಡಲ್ಲ. ಯಾಕೆಂದರೆ ಇಲ್ಲಿ ನಂಗೆ ಈ ಗುಡ್ಡದಲ್ಲಿ ಏನು ಭಯ ಗಿಯ ಏನೂ ಇಲ್ಲ. ಯಾಕೆಂದರೆ ನಾನು ಚಿಕ್ಕವನಿದ್ದಾಗ ಇಲ್ಲೆಲ್ಲ ಎಮ್ಮಿ ಗಿಮ್ಮಿ ಯಾವಾಗ ಕಾಯ್ದಿದ್ದೀನಿ, ಅಷ್ಟೊಂದು ಏನು ಭಯ ಇಲ್ಲ. ನೈಟ್ ಕ್ಯಾಂಪ್ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇನ್ನೂ ನಿಮ್ಗೆ ತುಂಬ ವಿಡಿಯೋ ತೋರಿಸ್ಬೇಕು, ಪ್ರತಿಯೊಂದು ಜಾಗನೂ ತೋರಿಸ್ತೀನಿ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೋರಿಸ್ತೀನಿ. ಯಾಕೆಂದರೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಮಾಹಿತಿ ಮಾಹಿತಿ ತಿಳ್ಕೊಂಡು ನನಗೆ ಒಂದೊಂದು ಮಾಹಿತಿ ಒಂದೊಂದು ಪ್ಲೇಸಿನ ಮಾಹಿತಿ ತಿಳ್ಕೊಂಡು ತೋರಿಸ್ತೀನಿ. ಇವೆಲ್ಲ ಅಕ್ಕಪಕ್ಕ ಇರೋದು ನನ್ನ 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 ಅಕ್ಕಪಕ್ಕ ಇರೋದು ಅಷ್ಟೇ ತೋರಿಸ್ತೀನಿ ಮೇನ್ ಮೇನ್. ಇವಾಗ ಮುಂದೆ ಸಾಧ್ಯ ಆದಷ್ಟು ದೂರ ದೂರ ಹೋಗಿ ಎಲ್ಲ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಮತ್ತೆ ಸಿಗ್ತೀನಿ ವೆರೈಟಿ ವೆರೈಟಿ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.